ವರ್ಕ್ ಇದು ಮಿಷಿನ್ ವರ್ಕ್ ಅಲ್ಲ, ಹ್ಯಾಂಡ್ ವರ್ಕ್. ನೋಡಿ ಸೈಜ್ ವೈಸ್ ನೋಡ್ತಾ ಇರ್ಬೋದು, ಲೆಂತ್ ನೋಡಿ ನೋಡ್ತಾ ಇರ್ಬೋದು. ಸಿಲ್ಕ್ ಫ್ಯಾಬ್ರಿಕ್ ಅಂಬ್ರಲಾ, ನನ್ನ ಹತ್ರ ಫುಲ್ ಗ್ರ್ಯಾಂಡ್ ಆಗಿರೋ ಅಂಬ್ರಲಾ ಇಲ್ಲ, ಡೀಸೆಂಟ್ ಆಗಿ ಡೀಸೆಂಟ್ ವೇರ್ ನೋಡಿ. ಇವರಿಬ್ರು ನಮ್ ಸಿಸ್ಟರ್ಸ್. ಆಕ್ಚುಲಿ ನಾನು ಇಲ್ಲ ಅಂದ್ರೂನು ಇವರಿಬ್ರು ಮೇಂಟೈನ್ ಮಾಡ್ತಾರೆ ನನ್ನ ಶಾಪು. ಅಕಸ್ಮಾತ್ ಮೇಡಮ್ ವಿಡಿಯೋದಲ್ಲಿ ಮಾತಾಡಿದ್ರೆ ಮೇಡಮೇ ಬೇಕು ಅಂತ ಕೇಳ್ಬೇಡಿ. ನಾನು ಯಾವ ತರ ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನಮ್ಮಿಬ್ರು ಲೇಡೀಸು ಅದೇ ತರ ಸಪೋರ್ಟ್ ಮಾಡ್ತಾರೆ. ನಾನು ಇಲ್ಲ ಅಂದ್ರೂನು ಇವ್ರ ಪ್ರೈಸ್ ಆಗ್ಲಿ ಏನಿದ್ರು ಮಾಡ್ಕೊಡ್ತಾರೆ, don't worry. ನಾನು ಇಲ್ಲ ಅಂದ್ರೂನು ಇವರಿಬ್ರು.
ಮೇಡಮ್ ನಮಸ್ತೆ, ಹೇಗಿದ್ರಿ ಮೇಡಮ್?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಮೇಡಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ದೀನಿ ಸರ್.
ನೋಡ್ತಾ ಇದ್ದೀರಲ್ಲ ಮೇಡಮ್. ಆಕ್ಚುಲಿ ನಿಮ್ ಶಾಪ್ ಹುಡ್ಕೊಂಡು ಚಿಕ್ಕಪೇಟೆಗೆ ಬಂದಿದ್ದೀವಿ.
ಓಕೆ
ಸೊ ನಮ್ ವೀಕ್ಷಕರು ನೋಡ್ತಾ ಇರ್ತಾರೆ ಮೇಡಮ್, ನಿಮ್ದು ಶಾಪ್ ಹೆಸರು ಹಾಗೂ ನಿಮ್ ಶಾಪ್ ಅಡ್ರೆಸ್ ಎಲ್ಲಿದೆ ಅಂತ ನಮ್ಮ ವೀಕ್ಷಕರು ಹೇಳ್ಬೋದಾ?
ಓಕೆ ಓಕೆ, ಖಂಡಿತ ಹೇಳ್ತೀನಿ. ನಮ್ಮ ಅಂಗಡಿ ಬಂದ್ಬಿಟ್ಟು ಚಿಕ್ಕಪೇಟೆ, ಚಿಕ್ಕಪೇಟೆಯಲ್ಲಿ ರಾಘವೇಂದ್ರ ಹೋಟೆಲ್ ಇದೆ. ಅದ್ರ ಆಪೋಸಿಟ್ ರೋಡ್ ಅಲ್ಲಿ ಬಂದು ಫಸ್ಟ್ ಲೆಫ್ಟ್ ಅಲ್ಲೂ ಬರ್ಬೋದು. ಇನ್ ಕೇಸ್ ಅಲ್ಲಿ ಗೊತ್ತಾಗಿಲ್ಲ ಅಂದ್ರೆ ಸುದರ್ಶನ್ ಪಕ್ಕದ ರೋಡ್ ಅಲ್ಲಿ ವಿಜಯ್ ವಿಹಾರ್ ಹೋಟೆಲ್ ಅಂತ ಇದೆ. ಆ ವಿಜಯ್ ವಿಹಾರ್ ಹೋಟೆಲ್ ಪಕ್ಕದ ರೋಡ್ ಅಲ್ಲಿ ಬಂದ್ರೆ ಬೃಂದಾವನ ಸಿಲ್ಕ್ ಸ್ಯಾರಿ ಅಂತ ಸಿಗುತ್ತೆ. ಆ ಬೃಂದಾವನ ಸಿಲ್ಕ್ ಸ್ಯಾರಿ ಹತ್ರ ಬಂದು ಕಾಲ್ ಮಾಡಿದ್ರೆ ನಾನು ಪಿಕಪ್ ಮಾಡ್ಕೊಳ್ತೀನಿ.
ಮೇಡಮ್ ಆಕ್ಚುಲಿ ನಮ್ಮ ವೀಕ್ಷಕರು ನಿಮ್ ಶಾಪಿಗೆ ಯಾಕೆ ಬರ್ಬೇಕು ಮೇಡಮ್? ಏನ್ ಸ್ಪೆಷಲ್?
ನಮ್ ಶಾಪಿಗೆ ಯಾಕೆ ಬರ್ಬೇಕಂದ್ರೆ ಆಕ್ಚುಲಿ ನಾವು ಅವಾಜ ಡೂಪ್ಲಿಕೇಟ್ ಕೊಡ್ತಾ ಇಲ್ಲ, ಒರಿಜಿನಲ್ ಕೊಡ್ತಾ ಇದೀವಿ. ಸಿಲ್ಕ್ ಫ್ಯಾಬ್ರಿಕ್ ಇಂದ ಇದೆ. ಈಗ ರಿಲಯನ್ಸ್ ಹೋದ್ರೆ ನೀವು ಸಿಕ್ಸ್ ನೈಂಟಿ ನೈನೇ ಕೊಡ್ಬೇಕು, ಸೆವೆನ್ ಹಂಡ್ರೆಡ್ ಕೊಡ್ಬೇಕು. ನನ್ನ ಶಾಪಿಗೆ ಬಂದ್ರೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆಯಲ್ಲ ನಿಮ್ಗೆ. ಇವಾಗ ಸಿಕ್ಸ್ ಹಂಡ್ರೆಡ್ ಇದ್ರೆ ತ್ರೀ ಹಂಡ್ರೆಡ್ ಆಗುತ್ತೆ. ಹೋಲ್ಸೇಲ್ ಪ್ರೈಸ್ ಅಲ್ಲೂ ತುಂಬಾನು ಇದ ಕಡಿಮೆ ರೇಟಲ್ಲಿ ಕೊಡ್ತೀನಿ. ಆಮೇಲೆ ಲೇಡೀಸಿಗೂ ಅಷ್ಟೇ ತುಂಬಾ ಸಪೋರ್ಟಿಂಗ್ ಮಾಡ್ತೀನಿ. ಆಮೇಲೆ ಒಂದು ಹಂಡ್ರೆಡ್ ಪೀಸ್ ಎಲ್ಲ ತಗೊಂಡ್ರೆ ನಾನು ಟೆನ್ ಟ್ವೆಂಟಿ ಪೀಸ್ ರಿಟರ್ನ್ ಮಾಡ್ಕೊಂಡು ಮತ್ತೆ ಹೊಸ ಕಲೆಕ್ಷನ್ ಏನ್ ಬಂದಿದೆಯಲ್ಲ ಆ ಹೊಸ ಕಲೆಕ್ಷನ್ ಕೊಡ್ತೀನಿ. ಮತ್ತೆ ಎಕ್ಸ್ಟ್ರಾ ನೀವು ಅಮೌಂಟ್ ಕೊಟ್ಟು ತಗೋಬೇಕು ಅದೆಲ್ಲ ಏನೂ ಇಲ್ಲ.
ಓಕೆ ಮೇಡಮ್, ನಮ್ಮ ವೀಕ್ಷಕರಿಗೆ ಡ್ರೆಸ್ಗಳು ತೋರಿಸ್ಬೋದಾ ಮೇಡಮ್? ನಿಮ್
ಖಂಡಿತ ತೋರಿಸ್ತೀನಿ ಸರ್. ಆಗ ಬರುತ್ತೆ ನಿಮ್ಗೆ. ರಿಟೇಲ್ ಬಂದ್ಬಿಟ್ಟು ಫೈವ್ ಮೇಲ್ ತಗೊಂಡ್ರೆ ಟೂ ನೈಂಟಿ ರುಪೀಸ್ ಆಗುತ್ತೆ. ಒಂದು ತಗೊಂಡ್ರೆ ನಿಮ್ಗೆ ತ್ರೀ ಹಂಡ್ರೆಡ್ ಆಗುತ್ತೆ. ಆಮೇಲೆ ನಾನು ಹೇಳ್ದಂಗೆ ನಿಮಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಾನು ಹಂಡ್ರೆಡ್ ಪೀಸ್ ತಗೊಂಡ್ರೆ ನಿಮ್ಗೆ twenty piece ten piece exchange ಮಾಡ್ತೀನಿ. ಅದಕ್ಕೆ ದುಡ್ಡೇನ್ ಚಾರ್ಜಸ್ ಇರೋದಿಲ್ಲ.
ನೋಡಿ, ವೆರೈಟೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ಸಿಲ್ಕ್ ಇದು, ಇದು ಶಕೆ ಆಗಲ್ಲ ಈ ಸಿಲ್ಕ್ ನಿಮ್ಗೆ, ತುಂಬಾ ಚೆನ್ನಾಗಿದೆ. ಮತ್ತೆ ಇದಲ್ದೆ ನನ್ನ ಹತ್ರ ಅವಾಜ ಅಲ್ದೇನೆ ತುಂಬಾ ಟೂ ಪೀಸು ತ್ರೀ ಪೀಸು ಎಲ್ಲ ಇದೆ ನೋಡಿ. ಎಲ್ಲ ಫ್ಯಾಬ್ರಿಕ್ ಇದೆ ನೋಡಿ, ಎಲ್ಲ ನೋಡ್ತಾ ಇರ್ಬೋದು ನೀವು. ನೋಡಿ, ಈ ತರ ವಿ ನೆಕ್ ಬೇಕಂದ್ರೂ ವಿ ನೆಕ್ ಅಲ್ಲೂ ಸಿಗತ್ತೆ ನಿಮ್ಗೆ. ವಿ ನೆಕ್ ನೋಡ್ತಾ ಇರ್ಬೋದು, ವಿ ನೆಕ್ ತುಂಬಾ ಡಿಮ್ಯಾಂಡ್ ಇದೆ ನಿಮ್ಗೆ. ವಿ ನೆಕ್ ನೋಡಿ ತುಂಬಾ ಡಿಮ್ಯಾಂಡ್ ಇದೆ.
ಬಿಡಿಸಿ ತೋರಿಸ್ಬಿಡಿ ನೀವು.
ವಿ ನೆಕ್ ನೋಡಿ, ವಿ ನೆಕ್ ತುಂಬಾ ಡಿಮ್ಯಾಂಡ್ ಇದೆ. ಇದ್ರಲ್ಲಿ ತುಂಬಾ ಕಲರ್ಸ್ ಇದೆ, ವಿಡಿಯೋದಲ್ಲೆಲ್ಲ ತೋರ್ಸಕ್ ಆಗೋದಿಲ್ಲ. ಒಂದ್ಸಲಿ ವಿಕಾಸ್ ಫ್ಯಾಷನ್ಗೆ ವಿಸಿಟ್ ಮಾಡಿ ದಯವಿಟ್ಟು. ಮತ್ತೆ ಹೆಣ್ಮಕ್ಳಿಗೆ ಏನ್ ಸಪೋರ್ಟಿಂಗ್ ಮಾಡ್ತಿದ್ದಾರೆ ಅಂದ್ರೆ ನಿಮಗೆ ಅದೇ ಸಪೋರ್ಟಿಂಗ್ ಏನಂದ್ರೆ ಹಂಡ್ರೆಡ್ ಪೀಸ್ ಫಿಫ್ಟಿ ಪೀಸ್ ತಗೊಂಡು ಯಾರು ಮಾರ್ಕೆಟ್ ಅಲ್ಲಿ twenty piece ten piece exchange ಮಾಡ್ಕೊಡಲ್ಲ ಹಂಡ್ರೆಡ್ ಪರ್ಸೆಂಟ್. ನೀವ್ ಅದ್ ತಗೊಂಡ್ಬಂದ್ರೆ ಎಕ್ಸ್ಟ್ರಾ ನೀವು ದುಡ್ಡು ಕೊಡಿ, ಎಕ್ಸ್ಟ್ರಾ ಪರ್ಚೇಸಿಂಗ್ ಮಾಡಿ, ಆಮೇಲೆ ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ತೀನಿ ಅಂತಿದ್ದಾರೆ. ನಮ್ಮ ಅಂಗಡಿಯಲ್ಲಿ ಆತರ ಇಲ್ಲ. Twenty piece ten piece exchange ಮಾಡ್ಕೊಳ್ಳಿ, ಒಂದ್ ರೂಪಾಯಿ ದುಡ್ಡು ಕೊಡೋದೇನ್ ಬೇಕಾಗಿಲ್ಲ. ಹೊಸ ಫ್ಯಾಬ್ರಿಕ್ ಬಂದಿದ್ರೆ ಹೊಸ ಫ್ಯಾಬ್ರಿಕ್ ಕೊಡ್ತೀವಿ, ಆ ತರ ಇದೆ ನೋಡಿ. ಬಿಗ್ ಎಂಬ್ರಾಯ್ಡಿ ಇದೆಲ್ಲ ನೋಡಿ, ಬಿಗ್ ಎಂಬ್ರಾಯ್ಡಿ ಇದೆಲ್ಲ ತುಂಬಾ ಚೆನ್ನಾಗಿದೆ. ಲೈಟ್ ಇರ್ಬೋದು, ಡಾರ್ಕ್ ಇರ್ಬೋದು. ನೋಡಿ, ಇದು ನೆಕ್ಲೆಸ್ ಪ್ಯಾಟರ್ನ್, ಇದೆಲ್ಲ ನೆಕ್ಲೆಸ್ ಪ್ಯಾಟರ್ನ್. ಸಿಲ್ಕ್ ಅಲ್ಲಿ ಯಾಮಾರ್ಬೇಡಿ. ಇವಾಗ ನಮ್ಮ ಅಂಗಡಿಗೆ ಬರ್ತಾರೆ ಕಸ್ಟಮರ್, ಬಂದ್ಬಿಟ್ಟು ಏನಂತಾರೆ ಅಂದ್ರೆ, ಮೇಡಮ್ ಸಿಲ್ಕ್ ಎಲ್ಲ ನನಗೆ ಟೂ ಹಂಡ್ರೆಡ್ ಗೆ ಕೊಡ್ತಾ ಇದಾರೆ ಅಂತ ಹೇಳ್ತೀರಾ. ಟೂ ಹಂಡ್ರೆಡ್ ಬರೋ ಸಿಲ್ಕ್ ನನ್ನ ಹತ್ರ ಒಂದಿದೆ, ತೋರಿಸ್ತೀನಿ. ಆ ಸಿಲ್ಕ್ ಇದೆಯಲ್ಲ ನಿಮಗೆ ಒಂಚೂರು ಚೆನ್ನಾಗ್ ಬರೋದಿಲ್ಲ ನೋಡಿ. ಇದು ಸಿಲ್ಕ್, ಈ ಸಿಲ್ಕ್ ಕ್ವಾಲಿಟಿನೇ ಬೇರೆ, ಈ ಸಿಲ್ಕ್ ಕ್ವಾಲಿಟಿನೇ ಬೇರೆ, ಇದೆರಡಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಓಕೆನಾ? ಇದನ್ನ ತೋರ್ಸಕ್ಕೋಸ್ಕರ ನಾನು ಇಟ್ಟಿದ್ದೀನಿ ಕಸ್ಟಮರ್ಗೆ. ಇದು ಬಂದ್ಬಿಟ್ಟು ಟೂ ನಿಮ್ಗೆ ಹೋಲ್ಸೇಲ್ಗೆ ಟೂ ತರ್ಟಿ ಫೈವ್ ಆಗುತ್ತೆ. ಮಿನಿಮಮ್ ಹಂಡ್ರೆಡ್ ಪೀಸ್ ತಗೋಬೇಕು. ಅಕಸ್ಮಾತ್ ಫಿಫ್ಟಿ ಪೀಸ್ ಎಲ್ಲ ತಗೊಳ್ತೀನಿ ಅಂದ್ರೆ five two rupees ten rupees ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ನಾನು ಅವಾಜದಲ್ಲಿ ಟೂ ಪೀಸ್ ತೋರಿಸ್ತೀನಿ ನಿಮ್ಗೆ. ಟೂ ಪೀಸ್ ನೋಡಿ, ಇದು ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ನಾನು ಪ್ರೈಸು ಮೆನ್ಷನ್ ಮಾಡಲ್ಲ, ಯಾಕೆ ಅಂದ್ರೆ ಹೋಲ್ಸೇಲರ್ಗೂ ಅದೇ ಬೀಳದ, ರೈಟ್ ರಿಟೇಲ್ಗೂ ಅದೇ ಬೀಳುತ್ತೆ ಅಂತೀರಾ. ಫೋನ್ ಮಾಡಿ, ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಇರುತ್ತೆ, ಫೋನ್ ಮಾಡಿದ್ರೆ ನಾನು ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತೀನಿ. ಪ್ಯಾಂಟು ಸೇಮ್ ಅದೇ ಬರುತ್ತೆ. ನನ್ನ ಹತ್ರ ನಿಮ್ಗೆ ಫೈವ್ ಫಿಫ್ಟಿಗೆ ನೋಡಿ, ಈ ಪ್ಯಾಂಟಿಗೂ ಡಿಸೈನ್ ಬರುತ್ತೆ, ಟಾಪ್ಗೂ ಡಿಸೈನ್ ಬರುತ್ತೆ, ಫುಲ್ ಡಿಸೈನ್ ಬರುತ್ತೆ. ಇದ್ರಲ್ಲಿ ಎಲ್ಲ ಕಲರ್ಸು ಇದೆ, ಬ್ಲೂ ಇಂದ ಹಿಡಿದು ನೋಡಿ. ಇದೆಲ್ಲ ಟೂ ಪೀಸು, ತುಂಬಾ ಚೆನ್ನಾಗಿದೆ ನೋಡಿ. ಬ್ಲೂ ಇದು ತುಂಬಾ ಚೆನ್ನಾಗಿದೆ ನೋಡಿ. ಈ ತರ ಕಲರ್ಸು ಡಬಲ್ ಶೇಡ್ ಇದು. ಓನ್ಲಿ ಫೈವ್ ಫಿಫ್ಟಿಗೆ ಏನ್ ಸಿಗತ್ತೆ ಇವಾಗ? ಒಂದು ಟಾಪ್ ಸಿಗಲ್ಲ, ಟೂ ಪೀಸ್ ಸಿಗ್ತಾ ಇದೆ ನೋಡಿ. ಈ ತರ ರಯಾನ್ ಅಲ್ಲಿ ಬೇಕು ಅಂದ್ರೆ ರಯಾನ್ ಅಲ್ಲೂ ಇದೆ ನಿಮ್ಗೆ, ತುಂಬಾ ಚೆನ್ನಾಗಿದೆ. ರಯಾನ್ ಅಲ್ಲಿ ಈಗ ಸಮ್ಮರ್ ಇದೆಯಲ್ಲ, ಸಮ್ಮರ್ ಅಲ್ಲಿ ವೆಕೇಶನ್ಗೆಲ್ಲ ಹೋದ್ರೆ, ಇಲ್ಲ ಊರ್ ಕಡೆ ಹಳ್ಳಿ ಕಡೆ ಎಲ್ಲ ಹೋದ್ರೆ ಇದೆಲ್ಲ ತುಂಬಾ ಕಂಫರ್ಟಬಲ್ ಆಗಿರುತ್ತೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ರಯಾನ್. ತುಂಬಾ ಕಲರ್ಸ್ ವೈಸ್ ಇದೆ ನೋಡಿ, ತುಂಬಾ ಕಲರ್ಸ್ ವೈಸ್ ಇದೆ ನೋಡಿ. ಇದೆಲ್ಲ ಅವಾಜ ಅವಾಜ ಎಲ್ಲ ಓಪನ್ ಮಾಡಕ್ಕಾಗಲ್ಲ, ಬೇಜಾರ್ ಮಾಡ್ಕೋಬೇಡಿ, ಎಲ್ಲ ಮೇಡಮ್ ಓಪನ್ ಮಾಡಿ ತೋರಿಸ್ತಾ ಇಲ್ಲ ಅಂತ.
ಒಂದ್ಸಲಿ ವಿಕಾಸ್ ಫ್ಯಾಷನ್ ಗೆ ವಿಸಿಟ್ ಮಾಡಿ, ಕಲರ್ಸ್ ವೈಸ್ ಬೇಕು ಅಂದರು. ಆಮೇಲೆ ಇನ್ನೊಂದು ಸ್ಪೆಷಲ್ ಆಫರ್ ಏನ್ ಕೊಡ್ತಾ ಇದೀನಿ ಅಂದ್ರೆ, ನಾನು ತೌಸಂಡ್ ಗೆ ಫೈವ್ ಕೊಡ್ತಾ ಇದೀನಿ. ರಯಾನ್ ಸಿಲ್ಕ್ ಅಲ್ಲ, ಕನ್ಫ್ಯೂಷನ್ ಆಗ್ಬೇಡಿ. ಇಲ್ಲಿ ನೋಡಿ, ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ರ್ಯಾಕ್ ಅಲ್ಲಿ ಇರೋದ್ನ ರಯಾನು ತೌಸಂಡ್ ಗೆ ಫೈವ್ ಕೊಡ್ತಾ ಇದೀನಿ. ಒಂದ್ಸಲಿ ವಿಸಿಟ್ ಮಾಡಿ. ಇದು ಬಿಟ್ಟು ನಿಮಗೆ ಕಾರ್ಡ್ ಸೆಟ್ ಸಿಗುತ್ತೆ ಕೂಡ. ಕಾರ್ಡ್ ಸೆಟ್ ಇದು, ಕಾರ್ಡ್ ಸೆಟ್ ನೋಡಿ ಮೇಡಮ್, ನನಗೆ ಮಾರ್ಕೆಟ್ ಅಲ್ಲಿ ಫೋರ್ ಹಂಡ್ರೆಡ್ ಗೆ ಕೊಡ್ತಿದ್ದಾರೆ, ತ್ರೀ ಹಂಡ್ರೆಡ್ ಗೆ ಕೊಡ್ತಿದ್ದೀರಾ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ದು ಬಟ್ಟೆ ತುಂಬಾ ಚೆನ್ನಾಗಿದೆ, ಹಂಗಾಗಿ ಫಿಫ್ಟಿ ರುಪೀಸ್ ಆತರ ಎಲ್ಲ ಜಾಸ್ತಿ ಇರುತ್ತೆ. ಇದ್ರಲ್ಲೂ ಅಷ್ಟೇ ನಿಮ್ಗೆ ಎಲ್ಲಾ ಕಲರ್ಸು ಸಿಗುತ್ತೆ. ಕಾರ್ಡ್ ಸೆಟ್ ತುಂಬಾ ಚೆನ್ನಾಗಿದೆ, ಹಾಕೊಂಡ್ರೆ ಅಂತೂ ತುಂಬಾ ಲುಕ್ ಆಗಿ ಕಾಣಿಸುತ್ತೆ. ಕಲರ್ ವೈಸ್ ಅಷ್ಟೇ ಸೂಪರ್ ಆಗಿದೆ. ಆಮೇಲೆ ನಿಮ್ಗೆ ಶಾರ್ಟ್ ಬೇಕು, ನನಗೆ ಕಾರ್ಡ್ ಸೆಟ್ ಸೊ ಶಾರ್ಟ್ ಬೇಕು ಅಂದ್ರೆ ಶಾರ್ಟ್ ಅಲ್ಲೂ ಸಿಗುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ ಶಾರ್ಟ್. ಆಮೇಲೆ ಇವಾಗ ಈಗ ಹೆಂಗೋ ಮದ್ವೆ ಸೀಸನ್, ಗ್ರ್ಯಾಂಡ್ ಸೆಟ್ ಹುಡುಕ್ತಾ ಇರ್ತೀರಾ, ಹೋಲ್ಸೇಲ್ ಅಲ್ಲಿ ಬೇಕಾಗುತ್ತೆ. ಅದು ನಿಮ್ಗೆ ನಾನು ನನ್ನ ಹತ್ರ ಓನ್ಲಿ ನೋಡಿ, ಇದೆಲ್ಲ ನಿಮಗೆ ಓನ್ಲಿ ನೈನ್ ಹಂಡ್ರೆಡ್ ಆ ತರ ಪ್ರೈಸ್ ಆಗತ್ತೆ. ಪಬ್ಲಿಕ್ ನ್ಯೂಸ್ ಇಂದ ಯಾರು ನೋಡ್ಕೊಂಡ್ ಬರ್ತೀರೋ ಅವರಿಗೆ ಆಫರ್ ಇದೆ. ಬಂದು ಹೇಳ್ಬೇಕು, ನಾನು ಈ ಚಾನಲ್ ನೋಡಿದೀನಿ ಮೇಡಮ್, ನನಗೆ ಆಫರ್ ಅಲ್ಲಿ ಕೊಡಿ ಅಂದ್ರೆ ನಾನು ಖಂಡಿತ ಆಫರ್ ಅಲ್ಲಿ ಕೊಡ್ತೀನಿ. ನೋಡಿ ಈ ತರ ಎಲ್ಲ ತುಂಬಾ ಚೆನ್ನಾಗಿದೆ. ಇದಕ್ಕೆ ಕಾಂಟ್ರಾಸ್ಟ್ ದುಪ್ಪಟ್ಟ, ಕಾಂಟ್ರಾಸ್ಟ್ ದುಪ್ಪಟ್ಟ, ಕಾಂಟ್ರಾಸ್ಟ್ ವೇಲು ಎಲ್ಲ ತುಂಬಾ ಚೆನ್ನಾಗಿರತ್ತೆ. ನೋಡ್ ನೋಡ್ತಾ ಇರ್ಬೋದು. ಸೈಜಸ್ ಬಂದ್ಬಿಟ್ಟು ನನ್ನ ಹತ್ರ ತ್ರೀ ಎಕ್ಸ್ ಎಲ್ ಇಂದ ಫೋರ್ ಎಕ್ಸ್ ಎಲ್ ತನಕನೂ ಸಿಗುತ್ತೆ. ಸೈಜ್ ವೈಸ್ಗೂ ನೀವೆಲ್ಲೂ ಬೇರೆ ಶಾಪಿಗೆ ಹೋಗಂಗಿಲ್ಲ. ಇದು ನೋಡಿ, ಇದೊಂದು ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ. ಇದ್ ನೋಡಿ, ಇದ್ ನೋಡಿ ತುಂಬಾ ಯೂನಿಕ್ ಆಗಿದೆ, ಮಿಸ್ ಮಾಡ್ಕೋಬೇಡಿ, ಬೇಗ ಬಂದು ತಗೊಳ್ಳಿ. ನೋಡಿ ಅಂಬ್ರೆಲಾ, ಇದು ಸಿಲ್ಕ್ ಫ್ಯಾಬ್ರಿಕ್ ಅಂಬ್ರೆಲಾ. ನನ್ನ ಹತ್ರ ಫುಲ್ ಗ್ರ್ಯಾಂಡ್ ಆಗಿರೋ ಅಂಬ್ರೆಲಾ ಎಲ್ಲ ಡೀಸೆಂಟ್ ಆಗಿ ಡೀಸೆಂಟ್ ವೇರ್ ನೋಡಿ, ಎಲ್ಲ ಬ್ರ್ಯಾಂಡ್ ಇದು ಅಂಬ್ರೆಲಾ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ, ಒಂದ್ರಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ನೋಡಿ. ಕಾಲರ್ ನೆಕ್ ಅಂದ್ರೆ ಕಾಲರ್ ಬೇಕಾದ್ರೂ ಇದೆ, ರೌಂಡ್ ಬೇಕಾದ್ರೆ ರೌಂಡ್ ನೆಕ್ ಆದ್ರೂ ಇದೆ. ಸೇಲ್ ಮಾಡಕ್ಕೂ ಅಷ್ಟೇ, ನೀವು ಈಗ ಅಂಬ್ರೆಲಾ ನನ್ನ ಎಸ್ ಇಂದ ಡಬಲ್ ಎಕ್ಸ್ ಎಲ್ ತನಕನೂ ಸ್ಟಾರ್ಟ್ ಆಗುತ್ತೆ. ಸೇಲ್ ಮಾಡಕ್ಕೆ ತುಂಬಾ ಸಪೋರ್ಟ್ ಮಾಡ್ತೀನಿ, ಆತರ ಎಲ್ಲ ಏನಿಲ್ಲ. ಮೇಡಮ್ ನನಗೆ ಈಗ ಇಷ್ಟು ಪೀಸ್ ಮಿಕ್ಕಿದೆ ವಾಪಸ್ ಕೊಡಿ, ಆದ್ರೆ ಅಮೌಂಟ್ ಆಪ್ಷನ್ ರಿಟರ್ನ್ ಇರೋದಿಲ್ಲ. ಬೇರೆ ಹೊಸ ಬಟ್ಟೆನ ತಗೊಂಡೋಗಿ ಸೇಲ್ ಮಾಡ್ಬೋದು ನೀವು. ಇಷ್ಟು ಬೇಕಾದ್ರೆ ನಾನು ಸಪೋರ್ಟ್ ಮಾಡ್ತೀನಿ. ನೋಡಿ ಈ ತರ ಲಾಂಗ್ ಬರುತ್ತೆ ಅಂಬ್ರೆಲಾ, ತುಂಬಾ ಚೆನ್ನಾಗಿದೆ. ಆಮೇಲೆ ಆವಾಜ್ ಅದಿದೆ ಅಂಬ್ರೆಲಾ ಎಲ್ಲ. ಬಂಡಲ್ ಬೇಕಂದ್ರೆ ಬಂಡಲ್ ವೈಸು ಸಿಗತ್ತೆ, ಸಿಂಗಲ್ ಬೇಕಂದ್ರೆ ಸಿಂಗಲ್ ಕೊಡ್ತೀನಿ. ಎಲ್ಲಾ ತರನು ವಿಕಾಸ್ ಫ್ಯಾಷನ್ ಅಲ್ಲಿ ಸಪೋರ್ಟಿಂಗ್ ಸಿಗತ್ತೆ ನಿಮ್ಗೆ. ನೋಡಿ ತುಂಬಾ ಚೆನ್ನಾಗಿದೆ.
ಮೇಡಮ್ ಕುರ್ತೀಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ತರ ತೋರಿಸಿದ್ರ, ಇದು ಬಿಟ್ರೆ ಬೇರೆ ನಿಮ್ಮ ಹತ್ರ ಸಿಗುತ್ತೆ ಮೇಡಮ್?
ಬೇರೆ ನೋಡಿ ಈ ತರ ಗ್ರ್ಯಾಂಡ್ ಸೆಟ್ಸ್ ಎಲ್ಲ ಸಿಗತ್ತೆ ನನ್ನ ಹತ್ರ. ಈ ತರ ಗ್ರ್ಯಾಂಡ್ ಸೆಟ್ಟು, ಲೆಗಿನ್ಸ್ ಎಲ್ಲ ಆಲ್ರೆಡಿ ಏನ್ ಸಿ ಎಲ್ಲ ಸಿಗತ್ತೆ ಆಲ್ರೆಡಿ. ಲೆಹೆಂಗಾ ಗೌನ್ ಬಿಟ್ಬಿಟ್ಟು ಇದೆರಡು ಬಿಟ್ಬಿಟ್ಟು ಆಲ್ರೆಡಿ ವಿಡಿಯೋದಲ್ಲಿ ಎಲ್ಲ ತೋರಿಸಿದೀನಿ. ಆಮೇಲೆ ನಿಮ್ಗೆ ನೂರ ಐವತ್ತು ರೂಪಾಯಿಂದಾನು ಟಾಪ್ ಸಿಗತ್ತೆ ನನ್ನ ಅಂಗಡಿಯಲ್ಲಿ. ಈಗ ಕಮ್ಮಿ ಬಜೆಟ್ ಸೇಲ್ ಮಾಡೋರು ಇರ್ತಾರೆ, ನಾನು ಒನ್ ಫಾರ್ಟಿಗೆಲ್ಲ ನಿಮ್ಗೆ ಟಾಪ್ಸ್ ಕೊಡ್ತೀನಿ, ನೀವು ಟೂ ಹಂಡ್ರೆಡ್ಗೆಲ್ಲ ಸೇಲ್ ಮಾಡ್ಕೋಬಹುದು. ಈ ತರ ನೋಡಿ ಇದು ಇವಾಗ ಮದ್ವೆಗೆ, ಮೆಹಂದಿ ಫಂಕ್ಷನ್, ಹಲ್ದಿ ಫಂಕ್ಷನ್ಗೆಲ್ಲ ಎಲ್ಲೋ ಸಖತ್ತಾಗಿದೆ ಸರ್ ಹಾಕೊಂಡ್ರೆ ಮಾತ್ರ. ಇದಕ್ಕೆ ದುಪ್ಪಟ್ಟ ತೋರಿಸ್ ನೋಡಿ, ಪ್ಯಾಂಟ್ ಇದು. ಇದಕ್ಕೆ ದುಪ್ಪಟ್ಟ ನೋಡಿ ಎಷ್ಟು ಚೆನ್ನಾಗಿದೆ ಗ್ರ್ಯಾಂಡ್ ಆಗಿ ನೋಡಿ, ತುಂಬಾ ತುಂಬಾ ಚೆನ್ನಾಗಿದೆ. ಹಾಕೊಂಡ್ರೆ ಅಂತೂ ಸಖತ್ ವೇರ್ ಆಗಿ ಕಾಣಿಸುತ್ತೆ, ಸಖತ್ ಕ್ಯೂಟ್ ಆಗು ಸಿಗತ್ತೆ. VIKAS FASHION ಅಲ್ಲಿ ಎಲ್ಲಾ ಎಲ್ಲಾ ಅಂಗಡಿಯಲ್ಲೂ ಸಿಗತ್ತೆ ಡಿಸೈನ್, ಬಟ್ ಎಲ್ಲಾ ಅಂಗಡಿಯಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಸಿಗತ್ತೆ. ನಮ್ಮ ಅಂಗಡಿದ ಏನಿದೆ ಸ್ಪೆಷಾಲಿಟಿ ಆಲ್ರೆಡಿ ಹೇಳಿದೀನಿ, ಆಫರ್ ಆಫರ್ದು ಹೇಳಿದೀನಿ, ಇನ್ನೊಂದ್ಸಲ ಹೇಳ್ತಾ ಇದೀನಿ. ಆಫರ್ ತೌಸಂಡ್ಗೆ ಫೈವ್ ಪೀಸು ರಯಾನು, ಅದು ಎಸ್ ಇಂದ ಡಬಲ್ ಎಕ್ಸ್ ಎಲ್ ಅಲ್ಲಿ ರ್ಯಾಕ್ ಅಲ್ಲಿ ಇರೋ ಅಂತದ್ದು, ಬಂಡಲ್ ಅಲ್ಲಿ ಇರೋ ಅಂತದ್ದೆಲ್ಲ ಕನ್ಫ್ಯೂಷನ್ ಆಗ್ಬೇಡಿ. ಈಗ ಸಮ್ಮರ್ ಅಂತ ಆಫರ್ ಕೊಡ್ತಾ ಇದೀನಿ. ಲಾಸ್ಟ್ ಟೈಮು ಬಿಟ್ಟಿದ್ದೆ ಉಗಾದಿ ರಂಜಾನ್ಗೆ, ಇವಾಗ ಮತ್ತೇನು ನಿಮಗೆ ಬಿಡ್ತಾ ಇದೀನಿ ಸಮ್ಮರ್ ವೇಸ್ಗೆ, ಲೇಡೀಸ್ಗೆ ಹೆಲ್ಪ್ ಆಗ್ಲಿ ಅಂತ. ತೌಸಂಡ್ಗೆ five piece rayon fabric. Public news ನೋಡ್ತಾ ಇರಿ, ವಿಕಾಸ್ ಫ್ಯಾಷನ್ ವಿಸಿಟ್ ಮಾಡಿ.
Public news ನೋಡ್ತಾ ಇರಿ, ವಿಕಾಸ್ ಫ್ಯಾಷನ್ಗೆ ವಿಸಿಟ್ ಮಾಡಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.